ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಇಂದು ಕಿತ್ತೂರು ಕರ್ನಾಟಕ ಭಾಗದಲ್ಲಿ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದಿಂದ ಗ್ರೌಂಡ್ ರಿಪೋರ್ಟಿಂಗ್ ನಡೀತಾ ಇದೆ. ಗ್ರೌಂಡ್ ರಿಪೋರ್ಟಿಂಗ್ ನಡೀತಾರಂಥ ಉದ್ದೇಶ, ಗ್ರೌಂಡ್ ರಿಪೋರ್ಟಿಂಗ್ ನಡೀತಾರಂಥ ಮೂಲ ಅಜೆಂಡಾ ಮುಂಬರ್ತಾ ಇರುವಂಥ ಗ್ರಾಮ ಪಂಚಾಯಿತಿ ಚುನಾವಣೆಗಳನ್ನಾಗಿರಲಿ ಮತ್ತು ವಿಳಂಬವಾಗಿರ್ತಕ್ಕಂಥ ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಚುನಾವಣೆ ವಿಷಯದಲ್ಲಿ ಇಂದು ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದಿಂದ ಸಮರ್ಥ ಗ್ರಾಮ ಪಂಚಾಯಿತಿ ನಾಯಕರಿಂದ ತಗೊಂಡು ಮತ್ತು ಮುಂಬರ್ತಂಥ ಜಿಲ್ಲಾ ಪಂಚಾಯತಿಗೆ ನಾನು ಸಮರ್ಥನಾಗಿದ್ದೇನೆ ಅನ್ನೋದಕ್ಕಿಂತ ಕ್ಷೇತ್ರದ ಮತದಾರರ ಆಸೆ ಏನಿದೆ, ಅವರಿಗೆ ನಾನು ಸಮರ್ಥನಾಗಿದ್ದೇನ, ಅವರಿಗೆ ನಾನು ಬದ್ಧನಾಗಿದ್ದೇನ, ಅಥವಾ ನಾನು ಮಾಡುವಂಥ ಕೆಲಸಕ್ಕೆ ಪ್ರತಿಯೊಂದು ಅಭಿವೃದ್ಧಿಗೆ ಕೈ ಜೋಡಿಸ್ತಾರ ಅಂದ್ಕೊಂಡು ಬಂದಿರತಕ್ಕಂಥ ಅಂಥವ್ರ ಜೊತೆ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದಿಂದ ವಿಶೇಷ ಸಂದರ್ಶನ, ಕಾರ್ಯಯಾತ್ರಾ ಅಭಿವೃದ್ಧಿ ಸಂದರ್ಶನವನ್ನು ಕೂಡ ನಡೆಸ್ತಾ ಇದ್ದೀವಿ. ಇಂದು ನಾವು ಭೇಟಿ ಕೊಟ್ಟಿರ್ತಕ್ಕಂಥ ಕ್ಷೇತ್ರ ಕಿತ್ತೂರು ಕರ್ನಾಟಕ ಭಾಗದ ಚೆನ್ನಮ್ಮನ ಮತ್ತು ರಾಯಣ್ಣನ ಕಿತ್ತೂರಿನ ನಾಡಿನಲ್ಲಿ ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಬೈಲಹೊಂಗಲ್ ವಿಧಾನಸಭಾ ಕ್ಷೇತ್ರದ ಹಳೆ ಜಿಲ್ಲಾ ಪಂಚಾಯತಿ ಕ್ಷೇತ್ರ ಆಗಿರ್ತಕ್ಕಂಥ ಕರಿಕಟ್ಟಿ ಜಿಲ್ಲಾ ಪಂಚಾಯತಿ ಕ್ಷೇತ್ರ, ಹೊಸದಾಗಿ ಜಿಲ್ಲಾ ಪಂಚಾಯತಿ ಕ್ಷೇತ್ರ ಆಗಿರ್ತಕ್ಕಂಥ ಅಸುಂಡಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ ವ್ಯಾಪ್ತಿಯಲ್ಲಿ ಭೇಟಿ ಕೊಟ್ಟಿದ್ದೀವಿ. ಇಂದು ನಮ್ಮ ಜೊತೆ ಅಸುಂಡಿ ಗ್ರಾಮ ಪಂಚಾಯತಿಯ ಹಾಲಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾರವರು, ಮುಂಬರ್ತಾ ಇರುವಂಥ ಅದು ಹಳೆ ಕರಿಕಟ್ಟಿ ಜಿಲ್ಲಾ ಪಂಚಾಯತಿ ಕ್ಷೇತ್ರ ಆಗಿರಲಿ ಅಥವಾ ಹೊಸದಾಗಿ ಬಂದಿರತಕ್ಕಂಥ ಅಸುಂಡಿ ಜಿಲ್ಲಾ ಪಂಚಾಯತಿ ಕ್ಷೇತ್ರ ಆಗಿರಲಿ, ಈ ಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದಿಂದ ಜಿಲ್ಲಾ ಪಂಚಾಯತಿ ಕ್ಷೇತ್ರಕ್ಕೆ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷಿಯಾಗಿರ್ತಕ್ಕಂಥವ್ರು ಮತ್ತು ಹಾಲಿ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಮತ್ತು ಹಾಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ಸದಸ್ಯರಾಗಿ ಕಾರ್ಯನಿರ್ವಹಿಸಿದರು ಮತ್ತು ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇರುವಂಥ ಮಾನ್ಯ ಶ್ರೀ ಈರಪ್ಪ ಸೋಮಲಿಂಗಪ್ಪ ತೋಟಗಿ ಅವರು ಇಂದು ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದ ಕಾರ್ಯಾತ್ರಾ ಅಭಿವೃದ್ಧಿ ಸಂದರ್ಶನದಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷಿಯಾಗಿದ್ದಾರೆ. ಎಷ್ಟು ವರ್ಷದಿಂದ ಪಕ್ಷ ಸಂಘಟನೆ ಅನ್ನೋದಕ್ಕಿಂತ ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡು ಬಂದಿದ್ದಾರೆ. ಬನ್ನಿ ವೀಕ್ಷಕರೇ, ಅವ್ರ ಜೊತೆ ಮಾತನಾಡೋಣ. ಈ ಸಂದರ್ಶನ ಜೊತೆಯನ್ನು ಪ್ರಾರಂಭ ಮಾಡ್ಕೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ.
ಆರೋಗ್ಯ ಹೇಗಿದೆ ಈರಪ್ಪ ಸರ್ ಅವರೇ?
ಆರೋಗ್ಯ ಚೆನ್ನಾಗಿದೆ ಸರ್.
Yes, okay. ನನ್ನ ಮೊದಲನೇ ಪ್ರಶ್ನೆ ನಿಮ್ಮ ವಯಸ್ಸಿನ ಕಡೆ.
ಹಾಂ.
ಈಗ ಎಷ್ಟು ವಯಸ್ಸು ಇರ್ಬೋದು ಸರ್ ನಿಮ್ಗೆ?
ನಮಗೆ 67 ವರ್ಷ ಸರ್.
67 ವರ್ಷ.
ಹಾಂ.
Yes, okay. ಎಷ್ಟು ವರ್ಷದಿಂದ ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡ್ ಬಂದ್ರಿ ಸರ್ ನೀವು?
ನಾನು ಕಡೆ ಇಲ್ಲಪ್ಪ ಅಂತಂದ್ರೆ ಒಂದು 30 ವರ್ಷದಿಂದ ಸಮಾಜ ಸೇವೆಯಲ್ಲಿ ಇದ್ದೀನಿ ಸರ್.
30 ವರ್ಷದಿಂದ ಸಮಾಜ ಸೇವೆಯಲ್ಲಿ ಇದ್ದೀರಿ. Yes, okay. ಈ 30 ವರ್ಷದ ಸಮಾಜ ಸೇವೆಯಲ್ಲಿ ನೆಮ್ಮದಿ ಕೊಟ್ಟಿರ್ತಕ್ಕಂಥ ಆ ಒಂದು ಸಮಾಜ ಸೇವೆ ಯಾವ್ದಿರ್ಬೋದು ಸರ್ ನಿಮ್ಗೆ?
ನನಗೆ ಸಾರ್ವಜನಿಕ ಯಾವ ಈ ಜಾತಿ ಆಗಲಿ ಧರ್ಮ ಆಗಲಿ ಕೂಡಿಸ್ಕೊಂಡ 10-20 ವರ್ಷವರೆಗೆ ನಾವು ಸಾರ್ವಜನಿಕ ಲಗ್ನವನ್ನು ಮಾಡಿದ್ದೇವೆ. ಮುಂದೆ ಊರಲ್ಲಿ ಅಭಿವೃದ್ಧಿ ಕೆಲಸ ನಾವು ಆ ಪಾರ್ಟಿ ಈ ಪಾರ್ಟಿ ಅಂತಲೇ ಇಲ್ಲ, ಎಲ್ಲ ಪಾರ್ಟಿ ಕಡೆಯಿಂದ ಫಂಡ್ ತೊಗೊಂಬಂದು ಅನೇಕ ಊರಿನ ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದೇವೆ. ಮತ್ತು ಗಟಾರ ಇರಲಿ ಅಥವಾ ರಸ್ತೆ ಸಿಸಿ ಗಟಾರ ಇರಲಿ ಅಥವಾ ರಸ್ತೆ ಇರಲಿ, ಇವೆಲ್ಲವನ್ನು ಮಾಡಿದ್ದೇವೆ. ಮತ್ತು ಊರಿಗೆ ಅನುಕೂಲ ಆಗುವಂಥ ಹೊಲ ಮನೆಗೆ ಹೋಗುವಂಥ ರಸ್ತೆಗಳನ್ನಾಗಲಿ ಅಥವಾ ಇನ್ನಿತರ ಪಂಪ್ ಲೈನ್ ಕರೆಂಟ್ ಇದರ ಸಲುವಾಗಿ ಅಲ್ಲಿ ಅನೇಕ ರೈತರನ್ನು ಕರೆದುಕೊಂಡು ಹೋಗಿ ಅಲ್ಲಿ ಅವರಿಗೆ ಅನುಕೂಲ ಆಗುವಂಥ ಕೆಲಸಗಳನ್ನು ಸಹಿತ ಮಾಡಿದ್ದೇವೆ. ನಮ್ಮೂರಲ್ಲಿ ವಿಶೇಷವಾಗಿ ಕರೆಂಟ ಪೈಪ್ಲೈನ್ಗೆ ಕರೆಂಟ್ ಇರಲಿಲ್ಲ, ಆ ಕರೆಂಟ್ಗಳನ್ನು ಸಹಿತ ಮಾಡಿದ್ದೆ. ನಂತರ ಕೆರೆ ಕಟ್ಟೆಗಳನ್ನು ಗ್ರಾಮಾಭಿವೃದ್ಧಿ ನರೇಗಾ ಯೋಜನೆಯಿಂದ ಅನೇಕ ಹಳ್ಳಗಳ ಹೂಳು ಹತ್ತುವುದು, ಅದೇ ರೀತಿ ಕೆರೆಗಳನ್ನು ಮಾಡೋದು, ಬದು ನಿರ್ಮಾಣ. ಮುಂದೆ ಅಗ್ರಿಕಲ್ಚರ್ ಇದಕ್ಕೆ ಬಂದರೆ ನಾವು ರೇಷ್ಮೆ ಇಲಾಖೆಗೆ ಸಹಿತ ಸರ್ಕಾರದಿಂದ ಅನುದಾನ ತೊಗೊಂಬಂದು ಅವರಿಗೆ ಹಂಚಿದ್ದೇವೆ. ಬೋರ್ವೆಲ್ ಸಹಿತ ಹಾಕ್ಸಿದ್ದೇವೆ. ಮುಂದೆ ಎಲ್ಲ ಬೋರ್ವೆಲ್ಗೆ ನಾವು ಮೋಟ್ರ್ಗಳನ್ನು ಸಹಿತ ಅಳವಡಿಸಿ ಸಾರ್ವಜನಿಕ ಅನುಕೂಲವಾಗುವಂಥ ಅನೇಕ ಕಾರ್ಯಗಳನ್ನು ಮಾಡಿದ್ದೇವೆ. ಅಲ್ಲದೆ ವಿಶೇಷವಾಗಿ ನೀರಿನ ಸೌಕರ್ಯ, ಕುಡಿ ನೀರಿನ ಸೌಕರ್ಯದಲ್ಲೇ ಈಗ ನಮ್ಮಲ್ಲಿ ಕಿತ್ತೂರಿ ಲೈನ್ ಅಂತೇಳಿ ಒಂದು ಲೈನ್ ಹೊಂಟಿತ್ತು. ಆ ಲೈನ್ನಿಂದ 4 ಇಂಚ್ ನೀರನ್ನು 24 ತಾಸು 4 ಇಂಚ್ ನೀರನ್ನು ಬರುವಂಥ ವ್ಯವಸ್ಥೆಯನ್ನು ಸಹಿತ ನಾವು ಮಾಡಿದ್ದೇವೆ. ಅದೇ ರೀತಿ ಮೊದಲೇ ನೀರಿನ ಒಂದು ಸ್ವಲ್ಪ ಪ್ರಮಾಣ ಕಡಿಮೆ ಇತ್ತು. ಕಡಿಮೆ ಅಂದರೂ ಅದು ಸಹಿತ 8 ಇಂಚ್ ಪೈಪ್ಲೈನ್ ಇತ್ತು. ಆ 8 ಇಂಚ್ ಪೈಪ್ಲೈನ್ದಲ್ಲಿ 3 ಊರಿಗೆ ಸಾಕಾಗಲಿಲ್ಲ. ಆದ್ದರಿಂದ ಕಿತ್ತೂರಿಗೆ ಹೋಗುವಂಥ ಒಂದು ನೀರಿನ ಸೌಕರ್ಯದಲ್ಲಿ ಸಹಿತ ನಮ್ಮ ಶಾಸಕರ, ಹಾಲಿ ಶಾಸಕರ ಮಹಾಂತೇಶಣ್ಣ ಶಿವಾನಂದ ಕೌಜಲಗಿ ಅವರ ಸಹಾಯದಿಂದ, ಇನ್ನಿತರ ಅಧಿಕಾರಿಗಳ ಸಹಾಯದಿಂದ, ಊರ ಪ್ರಮುಖರಿಂದ ಎಲ್ಲರನ್ನು ಕೂಡಿಸಿಕೊಂಡು ಅಲ್ಲಿ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಾಗ ನಮಗೆ ಆ ಲೈನ್ದಲ್ಲಿ 4 ಇಂಚ್ ನೀರನ್ನು ಕೊಡುವಂಥ ವ್ಯವಸ್ಥೆ ಮಾಡಿದ್ದಾರೆ. ಆ ನೀರು ಇನ್ನು ಕೆಲವು ಅಂದರೆ ಜನವರಿಯಲ್ಲಿ ಆ ನೀರು ಸಹಿತ ನಮ್ಮ ಸಪ್ಲೈ ಆಯ್ತಪ್ಪ ಅಂತಂದರೆ ನಮ್ಮ ಅಸುಂಡಿ, ಕರಿಕಟ್ಟಿ, ಸಿಂಗಾರಗೊಪ್ಪ ಈ ಊರಿಗೆ ನೀರಿನ ಅಭಾವ ನೀಗ್ತಿದೆ ಅನ್ನುವಂಥ ಮಾತನ್ನು ಸಹಿತ ನಾವು ಹೇಳ್ಬೇಕಾಗ್ತದೆ.
ಸರಿ, ಹತ್ತತ್ರ 30 ವರ್ಷದಿಂದ ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡ್ರಿ.
ಹಾಂ ರೀ.
ಈ ಗ್ರಾಮ ಪಂಚಾಯತಿಗೆ ತಾವು ಬರ್ಬೇಕಂತೇಳಿ ಯಾವಾಗ ಅನ್ಕೊಂಡಿದ್ರಿ? ಅಥವಾ ಗ್ರಾಮ ಪಂಚಾಯತಿನೇ ನಿಮ್ಮ ಮೊದಲನೇ ಚುನಾವಣೆ ಹೆಜ್ಜೆನ? ಗ್ರಾಮ ಪಂಚಾಯತಿಗೆ ಎಷ್ಟನೇ ಫೀಲ್ಡ್ ಆಗಿರ್ಬೋದು ನಿಮ್ದು?
ನಾವು ಗ್ರಾಮ ಪಂಚಾಯತಿಗೆ ಬಂದದ್ದು ಅಂದರೆ ನಾನು 38 ವರ್ಷ ಸರ್ವೀಸ್ ಸರ್ ನಂದು.
ಟೀಚರ್ ಅಂತೇಳಿ 38 ವರ್ಷ ಸರ್ವಿಸ್ ಮಾಡಿ, ಆ ಸರ್ವಿಸ್ದಲ್ಲಿ ನಮ್ಮ ಊರಿಗಾದರೂ ಒಂದು ಏನಾದರೂ ಒಂದು ಸಹಾಯ ಮಾಡಬೇಕಲ್ಲ ಅಂದರೆ ನಾವು ನೌಕರಿಯಲ್ಲಿ ಇದ್ಕೊಂಡೇ ಅನೇಕ ಸಹಾಯ ಸವಲತ್ತುಗಳನ್ನು ಮಾಡಿದ್ದೀವಿ. ಆದರೂ ಸಹಿತ ನಾವು ಇಲ್ಲಿ ವಿಶೇಷವಾಗಿ ನಾವು ಗ್ರಾಮ ಪಂಚಾಯತ್ ಬಂದರೆ ಇನ್ನೂ ಅಷ್ಟು ಅಭಿವೃದ್ಧಿ ಕೆಲಸವನ್ನು ಮಾಡಿಸ್ಬೋದಲ್ಲ. ಅಂದರೆ ಈ ಮೊದಲು ಏನಂತಪ್ಪ ಅಂದ್ರೆ ಇದು ಗ್ರಾಮ ಪಂಚಾಯತಿ ಸದಸ್ಯರಾಗಲಿ ಅಧ್ಯಕ್ಷರಾಗಲಿ ಬಂದಂಥ ವ್ಯಕ್ತಿಗಳಿಗೆ ಎಜುಕೇಷನ್ ಇರಂಗಿಲ್ಲ.
ತುಂಬಾ ಮಹತ್ವ.
ಹಾಂ, ಎಜುಕೇಷನ್ ಮಾತು ಕೊಡಲಿಲ್ಲ ಅಂದರೆ ಎಲ್ಲಿ ಹೋಗಬೇಕು, ಯಾವ ಸ್ಕೀಮ್ಗಳನ್ನ ನಾವು ತರಬೇಕು, ಏನು ಮಾಡಬೇಕು ಅನ್ನುವಂಥ ಅವರಲ್ಲಿ ಇರಂಗಿಲ್ಲ.
ಹೌದು.
ಇಲ್ಲಿ ಹೆಣ್ಮಕ್ಳು ಇರ್ತಾರೆ, ಮುಂದೆ ಅವರ ಗಂಡರು ಹೆಣ್ಣು ಮಕ್ಕಳು ಆಡಳಿತ ಮಾಡೋದ್ರಿಂದ ಅವರು ವಿಶೇಷವಾಗಿ ಊರಿಗೆ ಆಗುವಂಥ ಸವಲತ್ತುಗಳನ್ನು ತಂದ ಕಾಸಲ್ಲಿ ಅನೇಕ ಸವಲತ್ತುಗಳನ್ನು ಮಾಡಿದರೆ ಊರೊಂದು ಉದ್ಧಾರ ಆಗ್ತದೆ ಅನ್ನುವಂಥ ಮಾತನ್ನು ಸಹಿತ ಹೇಳಬೇಕಾಗ್ತದೆ. ಊರ ಸಾರ್ವಜನಿಕ ಲ್ಯಾಟ್ರಿನ್ ಆಗಲಿ, ಮುಂದೆ ರೋಡ್ಗಳಾಗಲಿ, ಗಟಾರಿಗಳಾಗಲಿ, ಸರ್ಕಾರದಿಂದ ಯೋಜನೆಗಳು ಸಾಕಷ್ಟು ಇರ್ತಾವೆ. ಯೋಜನೆಗಳನ್ನು ತಂದು ನಾವು ಮಾಡಿದರೆ ಹಳ್ಳಿ ಅಭಿವೃದ್ಧಿ ಆಗ್ತದೆ. ಹಳ್ಳಿ ಅಭಿವೃದ್ಧಿ ಆಗ್ತಂದರೆ ದೇಶ ಅಭಿವೃದ್ಧಿ ಆಗ್ತದೆ ಮಾತನ್ನು ಹೇಳಬೇಕಾಗ್ತದೆ. ಅದೇ ರೀತಿಯಾಗಿ ಈ ನಮ್ಮ ಕಾನ್ಸ್ಟಿಟ್ಯೂನ್ಸಿಗೆ ಬರುವಂಥ ZP ಕಾನ್ಸ್ಟಿಟ್ಯೂನ್ಸಿಗೆ ಬರುವಂಥ ಹಿಟ್ಟಣಿಗಿ, ಸುತ್ತಗಟ್ಟಿ, ಏಣಗಿ, ಕರಿಕಟ್ಟಿ, ಕೊಪ್ಪ, ಕೆಂಚರಾಮನಾಳ ಮತ್ತು ಯಡಳ್ಳಿ ಈ ಊರುಗಳು ಸಹಿತ ಅವರಿಗೆಲ್ಲ ಅಲ್ಲಿಯ ಸದಸ್ಯರು ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಸಹಿತ ನಮಗೆ ಒಂದು ಅನುಕೂಲತೆಯನ್ನು ಮಾಡಿಕೊಡುವಂಥ ಮಾತನ್ನು ಸಹಿತ ಹೇಳ್ತಾರೆ. ಅವ್ರು ನಾವು ಅವರು ಎಲ್ಲರೂ ಕೂಡಿನೇ ಆ ಗ್ರಾಮ ಪಂಚಾಯತ್ ನಮ್ಮಲ್ಲಿ ಇದ್ದಂಥ ಈ 4 ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಕೂಡಿ ನಾವು ಇಲ್ಲೊಂದು ತೀರ್ಮಾನ ತೊಗೊಂಡು ನಾವು ಎಲ್ಲರೂ ಕೂಡಿ ಕೆಲಸ ಯಾವ ಕ್ಯಾಂಡಿಡೇಟನ್ನು ಹಾಕಿದ್ರೆ ಒಳ್ಳೇದಾಗ್ತಿದೆ ಅನ್ನುವಂಥ ಮಾತನ್ನು ಸಹಿತ ನಾವು ಹೇಳಬೇಕಾಗ್ತದೆ.
ಸರಿ, ನೀವು ಮೊದಲನೇ ಹೆಜ್ಜೆ ನಿಮ್ಮ ಗ್ರಾಮ ಪಂಚಾಯತ್.
ಗ್ರಾಮ ಪಂಚಾಯತ್ ರೀ.
2020-21ನೇ ಸಾಲಿನಲ್ಲಿ
ಹಾಂ, 20-21ನೇ ಸಾಲಿನಲ್ಲಿ ಆಯ್ಕೆ ಆದೆ.
ಆಯ್ಕೆ ಆದ್ರಿ. ಸರಿ, ಆಯ್ಕೆ ಆದಾಗಿಂದ ಈ ಅಸುಂಡಿ ಗ್ರಾಮಕ್ಕೆ ತಾವು ಅಧ್ಯಕ್ಷರು ಕೂಡ ಆದ್ರಿ.
ಹಾಂ ರೀ. ಹಾಂ ರೀ.
2.5 ವರ್ಷ ಕಾಲಾವಧಿ.
ಹಾಂ ರೀ.
2.5 ವರ್ಷ ಕಾಲ ಹಿಂದ್ಗಡೆ ಬೇರೆದವರು ಇದ್ರು.
ಬೇರೆದವರು.
ಈಗ ನೀವು 2.5 ವರ್ಷ ಅವಧಿಯಲ್ಲಿ ನೀವು ಅಧ್ಯಕ್ಷರಾದ್ರಿ.
ಅಧ್ಯಕ್ಷ.
ತಾವು ಅಧ್ಯಕ್ಷರಾದಾಗಿಂದ ಈ ಅಸುಂಡಿಗೆ ತಾವು ಕೊಟ್ಟಿರ್ತಕ್ಕಂಥ ಕೊಡುಗೆಗಳನ್ನಾಗಿರಲಿ, ಅಸುಂಡಿಗೆ ಕೊಟ್ಟಿರ್ತಕ್ಕಂಥ ಅಭಿವೃದ್ಧಿಯ ಹಿನ್ನೆಲೆಗಳನ್ನಾಗಿರಲಿ, ಅಸುಂಡಿ ಕೊಟ್ಟಿರ್ತಕ್ಕಂಥ ಅಭಿವೃದ್ಧಿಯ ವಿಚಾರಧಾರೆಗಳನ್ನಾಗಿರಲಿ, ಯಾವ್ಯಾವ ರೀತಿ ಅಭಿವೃದ್ಧಿ ಮಾಡ್ಬೇಕಂತ ಕನ್ಸು ಕಟ್ಕೊಂಡಿದ್ರಿ, ಆ ಕನ್ಸಿನಲ್ಲಿ ಎಷ್ಟು ಕೆಲಸಗಳನ್ನು ನನಸಾಗಿದ್ದಾರೆ ಮತ್ತು ಏನೆಲ್ಲ ಯೋಚನೆ ಇಟ್ಕೊಂಡು ನೀವು ಪಂಚಾಯತಿಗೆ ಮೊದಲನೇ ಹೆಜ್ಜೆ ಬಂದಿದ್ರಿ?
ಹಾಂ ರೀ. ಹಾಂ ರೀ. ಹಾಂ ಹಾಂ ನಮ್ಮದು ಮೊದಲೇ ಫಸ್ಟ್ ನಾನು ಗ್ರಾಮ ಪಂಚಾಯತಿ ಬಂದಿದ್ದಪ್ಪ. ಬೋರ್ವೆಲ್ ನಾವು ಬರೋಕ್ಕಿಂತ, ನಾನು ಅಧ್ಯಕ್ಷ ಆಗೋಕ್ಕಿಂತ ಪೂರ್ವದಲ್ಲೇ ಬೋರ್ವೆಲ್ಗಳಿದ್ದು, ಹ್ಯಾಂಡ್ ಪಂಪ್ ಇದ್ದು, ಹ್ಯಾಂಡ್ ಪಂಪ್ ಭಾಳಷ್ಟು ರಿಪೇರಿ ಆಗೋದ್ರಿಂದ ಆ ಹ್ಯಾಂಡ್ ಪಂಪ್ಗಳನ್ನು ತೆಗೆದು ಏಳು ಬೋರ್ವೆಲ್ಗಳಿಗೆ ಸಿಂಗರಪ್ಪ ಮತ್ತು ಅಸುಂಡಿ ಗ್ರಾಮ ಪಂಚಾಯತಿ ಇರೋದ್ರಿಂದ ಈ 7 ಬೋರ್ವೆಲ್ಗಳಿಗೆ ಮಷಿನ್ಗಳನ್ನು ಕುಂಡ್ರಿಸಿ ಅಲ್ಲಿ ಆ ಸಾರ್ವಜನಿಕರಿಗೆ ನೀರಿನ ವ್ಯವಸ್ಥೆಯನ್ನು ಸಹಿತ ನಾವು ನೀರಿನ ಮೂಲ ಸೌಲಭ್ಯ ನೀರು ಬೇಕು ನಮಗೆ, ಆ ನೀರಿನ ಸೌಲಭ್ಯವನ್ನು ಸಹಿತ ನಾನು ಮಾಡಿದ್ದೇನೆ. ಅದೇ ರೀತಿಯಾಗಿ ನಮ್ಮ ಸಿಸಿ ಗಟರಗಳನ್ನು, ಸಿಸಿ ಗಟರಗಳನ್ನು ಸಹಿತ ಮೊದಲಿಗೆ ಕಲ್ಲಿನಿದ್ದು ಅವೆಲ್ಲ ನೀರು ಅಲ್ಲೇ ಇಂಗಿ ಮನೆಗಳಿಗೆ ದೋಖ ಆಗ್ತಿತ್ತು. ಆ ದೋಖ ಆಗಬಾರ್ದು ಅನ್ನೋಂಥ ಉದ್ದೇಶದಿಂದ ಅದು ಸಿಸಿ ಗಟರನ್ನು ಮಾಡಿ ನೀರು ಸರಾಗವಾಗಿ ಹೋಗಬೇಕು ಅನ್ನೋಂಥ ಮಾತನ್ನು ಸಹಿತ ನಾನು ಹೇಳಬೇಕಾಗ್ತದೆ. ಅದೇ ರೀತಿಯಾಗಿ ಈ ಗುಡಿ ಗುಂಡಾರಗಳು, ಸಮುದಾಯ ಭವನಗಳನ್ನು ಎಲ್ಲ ಸಮಾಜಗಳಿಗೆ, ಅವರಿವರು ಎಲ್ಲ ಸಮಾಜಗಳಿಗೆ ನಮ್ಮಲ್ಲಿ ಕ್ರೈಸ್ತ ಒಂದು ಬಿಟ್ಟು ಉಳ್ಕಿದ ಎಲ್ಲ ಸಮಾಜದವರು ಅದಾರ. ಆ ಎಲ್ಲ ಸಮಾಜದವರಿಗೆ ಸಮುದಾಯ ಭವನಗಳನ್ನು ಕಟ್ಟಿಕೊಡುವಂಥ ವ್ಯವಸ್ಥೆಯನ್ನು ಶಾಸಕರು ಕರ್ಕೊಂಡು ಅದನ್ನೆಲ್ಲವನ್ನು ನೀಗಿಸೇವಿ. ಮುಂದೆ ಊರ ಈಗ ಅಸುಂಡಿಂದ ಕರಿಕಟ್ಟಿ ಮತ್ತು ಊರಲ್ಲಿರುವಂಥ ಈ ಮೇನ್ ರೋಡ್ಗಳನ್ನು A1 ಕಾಂಟ್ರಾಕ್ಟರಿಂದ ಹಿಡಿದು ಅವರು ಪೂರ್ಣವಾಗಿ ಅದನ್ನು ಅಗದಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಮುಂದೆ ಊರೊಳಗೆ ಎಲ್ಲ ಸಿಸಿ ಗಟರಗಳನ್ನು ಮಾಡಿದ್ದೀವಿ. ಮುಂದೆ ಗುಡಿ ಗುಂಡಾರಗಳನ್ನು ಅಭಿವೃದ್ಧಿಪಡಿಸೀವಿ, ಮಸೀದಿಗಳನ್ನು ಸಹಿತ ಅಭಿವೃದ್ಧಿಪಡಿಸೀವಿ, ಎಲ್ಲವನ್ನು ಅಚ್ಚುಕಟ್ಟಾಗಿ ಮಾಡೀವಿ. ಈಗ ಸಾರ್ವಜನಿಕ ಇದ್ದಂಥ ಪ್ರತಿಯೊಂದು ಮನೆಗೆ ನಾವು ಲ್ಯಾಟಿನ್ ವ್ಯವಸ್ಥೆಯನ್ನು ಸಹಿತ ನಮ್ಮ ಗ್ರಾಮ ಪಂಚಾಯತಿಯಿಂದ ಮಾಡಿದ್ದೇವೆ ಮೂಲ ಸೌಲಭ್ಯದ ದೃಷ್ಟಿಯಿಂದ. ಇವೆಲ್ಲ ಅನೇಕ ಯೋಜನೆಗಳಂತಂದ್ರೆ ನಮಗೆ ಮೊದಲೇಕೆ ಏನಿತ್ತಪ್ಪ ಅಂತಂದ್ರೆ ತ್ರಿಪೇಸ್ ಇರಾಕಿಲ್ಲ. ತ್ರಿಪೇಸ್ ಸಹಿತ ಕರೆಂಟನ್ನು ಶಾಸಕರು ಹಿಡ್ಕೊಂಡು ಎಲ್ಲ ಇದು ಮಾಡ್ಕೊಂಡು ಅಲ್ಲಿ ಸಹಿತ ಮಾಡಿದ್ದೇವೆ. ಈ ನಮ್ಮ ಮುಳುಗಡೆ ಏರಿಯಾ ಇರೋದರಿಂದ ಇಲ್ಲಿ ನೀರಿನ ಬೋರ್ ನಮ್ಮ ಭೂಮಿಗೆ ಬೀಳದ ಇದ್ದಾಗ ನಾವು ಇಲ್ಲಿ ಏನು ಮಾಡಿದ್ವಪ್ಪ ಅಂತಂದರೆ ಸಾರ್ವಜನಿಕರು ಎಲ್ಲರನ್ನೂ ಹಿಡ್ಕೊಂಡು MLA ಅವರು, MP ಅವರು, ಅವ್ರು ಇವ್ರಿಗೆ ಅಡ್ಡಾಡಿ ಅದನ್ನು ಸಹಿತ ನಾವು ಕರೆಂಟ 24 ತಾಸು ಕರೆಂಟ್ ಇರಲಿಲ್ಲ ಅನ್ನೋಂಥ ಮಾತನ್ನು ನಾವು ಹೇಳ್ತಿದ್ವಿ. ಆದರೆ ಈಗ 12 ತಾಸು ಮಾತ್ರ ಕರೆಂಟ ನಮಗೆ ಬರ್ತಿದೆ.
ಸರಿ, ಈ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ತಾವು ಹೇಳ್ತಾ ಇದ್ರಿ.
ಹಾಂ ರೀ.
ಅಸುಂಡಿ ಗ್ರಾಮ ಪಂಚಾಯತಿಗೆ ತಾವು ಏನು ಅನ್ಕೊಂಡು ಬಂದಿದ್ರಿ, ಅದರಲ್ಲಿ ಎಷ್ಟು ಪರ್ಸೆಂಟ್ ಕಂಪ್ಲೀಟ್ ಆಗಿದೆ? ಈಗ ಜನ ಇನ್ನೊಂದು ವಿಷಯಗಳನ್ನು ಮಾತಾಡ್ತಾ ಇದ್ದಾರೆ, ಇಷ್ಟೆಲ್ಲ ಕೆಲಸ ಇವರು ಗ್ರಾಮ ಪಂಚಾಯತಿಯಲ್ಲಿ ಮಾಡ್ತಾರಂದ್ರೆ ಇವರಿಗೆ ಮುಂದೆ ನಾವು ಜಿಲ್ಲಾ ಪಂಚಾಯತಿ ಕರ್ಕೊಂಡ್ಬರ್ತೀವಿ ಅನ್ನುವಂಥ ವಿಷಯಗಳನ್ನು ಕೂಡ ಮಾತಾಡ್ತಾ ಇದ್ದಾರೆ. ಇದರ ಬಗ್ಗೆ ತಮ್ಮ ಅಭಿಪ್ರಾಯ ಸರ್? ಏನು ಅನ್ಕೊಂಡು ಬಂದಿದ್ರಿ, ಏನು ಅನ್ಕೊಂಡಿರ್ತಕ್ಕಂಥ ಸಾಧನೆ ಮಾಡಿದ್ರಿ, ಜನ ನಿಮ್ಮ ಬಗ್ಗೆ ಈ ರೀತಿ ಮಾತಾಡ್ತಾರೆ.
ಹಾಂ ರೀ. ನಾವು ವಿಶೇಷ 100% ಮಾಡೋಕ್ಕಾಗೋದಲ್ಲ ರೀ. ನಾವು 75% ಅಂತ ಮಾಡ್ತೀವಿ ಅನ್ನುವಂಥದ್ದು ನಮ್ಮ ಇದಿದೆ. ನೀವು ಇಲ್ಲಿ ವಿಶೇಷವಾಗಿ ಏನಪ್ಪ ಅಂತಂದರೆ ಕುಡಿ ನೀರಿನ ವ್ಯವಸ್ಥೆ ಆಗಲಿ, ಇವನ್ನೆಲ್ಲವನ್ನು ಸಂಪೂರ್ಣವಾಗಿ ಮಾಡಬೇಕನ್ನುವಂಥದ್ದು. ಇಲ್ಲಿ ರಸ್ತೆಗಳನ್ನು ಇವೆಲ್ಲ ಏನಿದ್ದು ಮೊದಲೇಕ ಕಚ್ಚಾ ರಸ್ತೆಗಳಿದ್ದು, ಇವು ನಾವು ಬಂದ ಬಳಿಕ ಸಾಕಷ್ಟು ಅನುದಾನವನ್ನು ತೆಗೆದುಕೊಂಡು ಬಂದು ಈ ರಸ್ತೆಗಳನ್ನು ಸಹಿತ ನಾವು ಮಾಡಿದ್ದೀವಿ. ಮುಂದೆ ವಿಶೇಷವಾಗಿ ರಸ್ತೆಗಳನ್ನು ರಿಪೇರಿ ಮಾಡೋದನ್ನೇ ದೊಡ್ಡದೊಂದು ಮಹಾ ಕಷ್ಟ ಇದೆ ಇಲ್ಲಿ. ಇರಿಗೇಷನಿಂದ ಮುಳುಗಡೆ ಆಗೋದ್ರಿಂದ ಇಲ್ಲಿ ಅನೇಕ ತೊಂದರೆಗಳನ್ನು ಭಾಳ ಅನುಭವಿಸ್ತಾ ಇದ್ವಿ. ಈಗ ಪ್ರತಿಯೊಂದು ರೋಡ್ಗಳು ಸಹಿತ ನಾವಿಲ್ಲಿ ಊರಲ್ಲಿ ಇನ್ನು ಕೇವಲ ಒಂದು 25% ಮಾತ್ರ ರಸ್ತೆಗಳು ಉಳಿದಿವೆ. ಅವು CC ರಸ್ತೆಯಾಗಿ ಗಟರಗಳೆಲ್ಲ ಅದು ಅಂತಂದ್ರೆ ಊರೊಂದು ಅಭಿವೃದ್ಧಿ ಅಚ್ಚುಕಟ್ಟಾಗಿ ಕಾಣ್ತಿದೆ ಅನ್ನುವಂಥ ಮಾತನ್ನು ನಾನು ಹೇಳಬೇಕಾಗ್ತದೆ.
ಜನ ನಿಮ್ಮ ಬಗ್ಗೆ ಇಷ್ಟೆಲ್ಲ ಅಭಿವೃದ್ಧಿ ಮಾಡ್ತಾ ಇದ್ದಾರೆ, ಶಿಕ್ಷಣ ಪ್ರೇಮಿ ಮತ್ತು ಒಂದು ಶಿಕ್ಷಣ ಪ್ರೇಮಿಯಿಂದ ಒಂದು ಶಿಕ್ಷಣದಿಂದ ಬಂದಂಥವರು, ಮತ್ತು ಇವರಂತಾರೆ ಇಷ್ಟೆಲ್ಲ ಅಭಿವೃದ್ಧಿ ಮಾಡೋದಾದರೆ ಇವರನ್ನು ನಾವು ಯಾಕೆ ಜಿಲ್ಲಾ ಪಂಚಾಯತಿ ಕರ್ಕೊಂಡ್ ಬರಬಾರ್ದು ಅಂತೇಳಿ ಜನ ಮಾತಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ತಮ್ಮ ಒಂದು ಮನಸ್ಸಿನ ವಿಚಾರಧಾರೆಗಳನ್ನು.
ಇಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ, ಈ ಶಿಕ್ಷಣದ ಬಗ್ಗೆ ಹೇಳೋದಂತಂದರೆ, ನಾವು ಇಲ್ಲಿ ಶಿಕ್ಷಣಕ್ಕಾಗಿ ಭಾಳಷ್ಟು ಒತ್ತು ಕೊಟ್ಟಿವಿ. ಈ ಶಿಕ್ಷಣ ಸಿಂಗರಪ್ಪ ಆಗಲಿ, ಅಸುಂಡಿ ಆಗಲಿ, ನಮ್ಮ ಶಾಲೆಗಳಿಗೆ ಕಂಪ್ಯೂಟರ್ನ ಅಳವಡಿಸೀವಿ. ಎಲ್ಲ ಅವರಿಗೆ ಕರೆಂಟ್ ಆಗಲಿ, ಮಕ್ಕಳಿಗೆ ಪಾಠೋಪಕರಣಗಳಾಗಲಿ, SC ST ವಿದ್ಯಾರ್ಥಿಗಳಿಗೆ ನೋಟ್ಬುಕ್ಕು, ಮುಂದೆ ಬ್ಯಾಗು, ಮತ್ತು SC ST ಮರಣ ಹೊಂದಿದವರಿಗೆ ನಾವು ಅವರಿಗೆ 5,000 ರೂಪಾಯಿಗಳನ್ನು ಕೊಡುವಂಥ ವ್ಯವಸ್ಥೆಯನ್ನು ನಾವು ಬಂದ್ಬೇಕು ಮಾಡಿದ್ದೀವಿ. ಎಲ್ಲರಿಗೂ ನಮ್ಮ ನಿಧಿ ಟೂದಿಂದ ಅವರಿಗೆ ಹಂಚಿಕೆ ಮಾಡ್ತೀವಿ. ಅಲ್ಲದೆ ಊರಿನ ಎಲ್ಲ ಮುಖಂಡರನ್ನು ಕರ್ಕೊಂಡು ನಾವು ಪ್ರತಿಯೊಂದು ಇದರಲ್ಲಿ ನಾವು ಕೆಲಸವನ್ನು ಮಾಡೋದ್ರಿಂದ ಅವರು ನಮಗೆ ಸಂಪೂರ್ಣವಾಗಿ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಮುಂದೆ ಈಗ ನಾವು ಹೋಗುವಂಥ ರೋಡು ಸಹಿತ ಎಲ್ಲರೂ ನಿಂತು ಇದನ್ನು ಸರಿಯಾಗಿ ನಾವು ಮಾಡ್ಕೊಂಡು ಬಂದಿದ್ದೀವಿ ಅನ್ನುವಂಥ ಮಾತನ್ನು ಸಹಿತ ನಾವು ಹೇಳಬೇಕಾಗ್ತದೆ ಸರ್. ಆ ಉದ್ದೇಶದಿಂದ ಅವರು ನಾವು ಇಂಥವ್ರು ನಾವು ZP candidate ಅಂತೇಳಿ ನಾವು ಇದು ಮಾಡಿ ಅವರಿಗೆ ಸಂಪೂರ್ಣ ಬೆಂಬಲ ಕೊಟ್ಟರೆ ನಮ್ಮ ZP constituency ಸಹಿತ ಇದೇ ರೀತಿ ಆಗಲಿ ಅನ್ನುವಂಥ ಮಾತನ್ನು ಎಲ್ಲ ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ಅದರಿಂದ ನಮಗೆ ಅನುಕೂಲ ಆಗ್ತಿದೆ. ಈ ಬಗ್ಗೆ ಈಗ ನಮ್ಮ ವಿಶೇಷವಾಗಿ 4 ಊರುಗಳು, ಏಣಗಿ, ಸುತ್ತಗಟ್ಟಿ, ಹಿತ್ತಣಗಿ, ಅಸುಂಡಿ, ಸಿಂಗಾರಗೊಪ್ಪ ಇವೆಲ್ಲ ಏನಪ್ಪ ಅಂತಂದರೆ ಮಲಪ್ರಭಾ ಹಿನ್ನೀರಿನಲ್ಲಿ ಮುಳುಗಡೆ ಆಗಿರೋದ್ರಿಂದ,
ಅಂದ್ರೆ ಇದು ಕೂಡ ಒಂದು ಮುಳುಗಡೆ ಪ್ರದೇಶ.
ಮುಳುಗಡೆ ಪ್ರದೇಶ ಆಗಿರೋದ್ರಿಂದ ಎಲ್ಲ ಸರ್ಕಾರದ ಒಂದು ಊರ ಅಭಿವೃದ್ಧಿಯನ್ನು ಮಾಡಬೇಕು ನಾವು ಅನ್ನೋಂಥ ಉದ್ದೇಶದಿಂದ ನಾವು ನಾವು ZP candidate ಆಗ್ಬೇಕಂತೇಳಿ ನಾವೊಂದು ವಿಚಾರ ಮಾಡಿ ಎಲ್ಲ ಸಾರ್ವಜನಿಕರು ಇಲ್ಲ ಈ ಸರಿ ನೀವು ZP ಕೊಡೋಕೆ ಅಡ್ಡಿ ಇಲ್ಲ ಅನ್ನುವಂಥ ಮಾತನ್ನು ಈ ನಮ್ಮ ಮುಳುಗಡೆ ಪ್ರದೇಶದ ಏರಿಯಾದ ಮಂದಿ ಎಲ್ಲ ಒಂದು ಸಪೋರ್ಟ್ ಮಾಡ್ತಾ ಇದ್ದಾರೆ. ಅಲ್ಲದೆ ನಮ್ಮ ಊರ ಪಕ್ಕದಲ್ಲಿರುವಂಥ ಕರಿಕಟ್ಟೆ ಆಗಲಿ, ಮುಂದೆ ಕನ್ಸಗಮನಾಳ, ಎಡಹಳ್ಳಿ, ಸಾಂಗ್ರೆಸ್ಕೊಪ್ಪ ಅಲ್ಲಿಯೂ ಸಹಿತ ಇದ್ದಂಥ ಜನರು ನಮಗೆ ಸಪೋರ್ಟ್ ಮಾಡ್ತೇವೆ ಅನ್ನುವಂಥ ಮಾತನ್ನು ಸಹಿತ ಹೇಳ್ತಾ ಇದ್ದಾರೆ. ಅವರೆಲ್ಲರೂ ಕೂಡಿ ನೀವು ಕ್ಯಾಂಡಿಡೇಟ್ ನೀವು ಆದ್ರಿಪ್ಪ ಅಂತ ನಮಗೆ ಒಳ್ಳೇದಾಗ್ತಿದೆ ಅನ್ನುವಂಥ ಮಾತನ್ನು ಸಹಿತ ಹೇಳ್ತಾ ಇದ್ದಾರೆ.
ಎಸ್, ಓಕೆ. ಒಂದು ವೇಳೆ ತಾವು ಪಂಚಾಯತಿಯಲ್ಲಿ ಆಯ್ಕೆಯಾದಂಥ ರೂಪದಿಂದ, ಪಂಚಾಯತಿಗೆ ಸಿಕ್ಕಿರ್ತಕ್ಕಂಥ ಬೆಂಬಲದಿಂದ ನೀವು ಅಧ್ಯಕ್ಷ ಆದಂಥ ರೂಪದಿಂದ ನಿಮಗೆ ಅಸುಂಡಿ ಆಗಿರಲಿ ಅಥವಾ ಕರಿಕಟ್ಟೆ ಆಗಿರಲಿ, ಈ ಎರಡು ಜಿಲ್ಲಾ ಪಂಚಾಯತಿ ಭಾಗ ಅಂದ್ರೆ ಹಳೇದು ಹೊಸದು ಅಂತ ಹೇಳಿ ಎರಡರಲ್ಲಿ ಒಂದು ಜಿಲ್ಲಾ ಪಂಚಾಯತಿ ಕ್ಷೇತ್ರದಿಂದ ಅಧಿಕೃತವಾಗಿ ಘೋಷಣೆಯಾಗಿ ನಿಮ್ಗೆ ಅವಕಾಶ ಸಿಕ್ಕರೆ ನಿಮ್ಮ ಮೊದಲನೇ ಧ್ವನಿ ಅಭಿವೃದ್ಧಿ ಬಗ್ಗೆ ಯಾವುದು ಆಗಿರ್ಬೋದು ಸರ್?
ಅಭಿವೃದ್ಧಿ ಬಗ್ಗೆ ಮೂಲ ಸೌಲಭ್ಯ ಬಗ್ಗೆ ನಮ್ಮ ಮೊದಲೇ ಧ್ವನಿ ಸರ್. ಅಂದ್ರೆ ಮೂಲ ಸೌಲಭ್ಯ ಅಂದ್ರೆ ನಿಮಗೆ ಗೊತ್ತಿದೆ, ಶಿಕ್ಷಣ ಮತ್ತು ರಸ್ತೆ, ಮುಂದೆ ಅದರ ಬೆನ್ನ ನೀರು. ಈ ನಮ್ಮ ಮುಳುಗಡೆ ಪ್ರದೇಶ ಆಗಿರೋದ್ರಿಂದ ನಮ್ಮ ನೀರಿನ ಸೌಲಭ್ಯ ಭಾಳಷ್ಟು ಕಡಿಮೆ ಇದೆ ಸರ್. ಆ ಮೂಲ ಸೌಲಭ್ಯ ನಾವು ಬಗೆಹರಿಸಿಕೊಳ್ಬೇಕಾಗ್ತಿದೆ ಸರ್. ಆದರೆ ಬಂದು ಶಿಕ್ಷಣ, ಎಲ್ಲ ಮಕ್ಕಳಿಗೂ ಶಿಕ್ಷಣ ಕೊಡಿಸುವಂಥ, ಅಂದರೆ ನಾವು ಮಕ್ಕಳಿಗೋಸ್ಕರ ನಮ್ಮದು ಏನಪ್ಪ ಅಂತಂದರೆ ಮುಖ್ಯವಾಗಿ ಆಸ್ತಿ ಮಾಡೋದು ಬೇಡ ಮಕ್ಕಳಿಗೆ, ಅವರಿಗೆ ಒಳ್ಳೆಯ ಶಿಕ್ಷಣ ಕೊಟ್ಟರೆ ಅದೇ ಒಂದು ಆಸ್ತಿ ಅನ್ನುವಂಥ ಮಾತನ್ನು ನಾವು ಹೇಳಬೇಕಾಗ್ತದೆ ಸರ್.
ಸರಿ, ಓಕೆ. ನಾನು ಮರಳಿ ವಾಪಸ್ ಮತ್ತೊಳ್ಳೆ ಗ್ರಾಮ ಪಂಚಾಯತಿ ಕಡೆ ಬರ್ತಾ ಇದ್ದೇನೆ, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಕಡೆ ಬರ್ತಾ ಇದ್ದೇನೆ. ಈ ಗ್ರಾಮ ಪಂಚಾಯತಿಯಲ್ಲಿ ಬರಬೇಕಾಗಿರ್ತಕ್ಕಂಥ ಆಶ್ರಯ ಮನೆಗಳನ್ನಾಗಿರಲಿ ಅಥವಾ ನಿಧಿ ಒಂದು ಅಂದರೆ ಕರ ವಸೂಲಿ ಬಗ್ಗೆ ಆಗಿರಲಿ, ಆಮೇಲೆ ವಿಶೇಷವಾಗಿ ಇದು ಒಂದು ಮುಳುಗಡೆ ಪ್ರದೇಶ. ಇಂಥ ಮುಳುಗಡೆ ಪ್ರದೇಶದಲ್ಲಿ ತಾವು ಯಾವ ರೀತಿ ಜನಸಾಮಾನ್ಯರ ಮುಂದುಗಡೆ ಈ ಕರ ವಸೂಲಿಗಳ ಬೇಡಿಕೆಗಳನ್ನಾಗಿರಲಿ ಮತ್ತು ಇಲ್ಲಿ ಜನಸಾಮಾನ್ಯರಿಗೆ ಜಾಗೃತಿ ಮೂಡಿಸುತ್ತಾ ತಾವು ಅಭಿವೃದ್ಧಿ ಬಗ್ಗೆ ತಾವು ಕರ ವಸೂಲಿ ಮಾಡಿ ನಂತರ ಅದೇ ಬಂದಿರತಕ್ಕಂಥ ಕರ ವಸೂಲಿ ಹಣದಿಂದ ಅಭಿವೃದ್ಧಿ ವಿಚಾರಧಾರೆಗಳನ್ನಾಯಿತು ಮತ್ತೆ ಆಶ್ರಯ ಮನೆಗಳ ಬಂದಿರತಕ್ಕಂಥ ಅವರ ಬೇಡಿಕೆಗಳನ್ನು ಯಾವ ರೀತಿ ಪೂರೈಕೆ ಮಾಡ್ತಾ ಬರ್ತಾರೆ?
ನಾವು ಮೊಟ್ಟ ಮೊದಲಿಗೆ ಈಗ ಆಶ್ರಯ ಯೋಜನೆಗಳನ್ನು ಬಂದಂಥ ಅದರಲ್ಲಿ ಏನಿರ್ತೈತಿ, SC, ST ಮತ್ತು OBC ಮತ್ತು ಜನರಲ್ ಇರ್ತಾವೆ. ಅವು ಎಲ್ಲರಿಗೂ ಏನು ಮಾಡ್ತೀವಿ, ಒಂದು ವಾರ್ಡ್ ವೈಸ್ ಮೀಟಿಂಗ್ ಕರಿತೀವಿ. ಆ ಮೀಟಿಂಗ್ದಲ್ಲಿ ಬಂದಂಥ ಅವರು ತಮ್ಮ ಅರ್ಜಿಗಳನ್ನು ಸಲ್ಲಿಸ್ತಾರೆ. ಆ ಅರ್ಜಿಯಲ್ಲಿ ಅವ್ರ ಮುಖಾಂತರನೇ ಎಲ್ಲ ಮುಖಾಂತರ ಆ ಸದಸ್ಯರು ಮತ್ತು ಎಲ್ಲ ಪಂಚಾಯತ್ ಸದಸ್ಯರು, PDOಗಳು ಮತ್ತು ಅಭಿವೃದ್ಧಿ ಅಧಿಕಾರಿಗಳು ಒಬ್ಬರು ಬಂದಿರ್ತಾರೆ. ಅವ್ರು ಬಂದಾಗ ಅಲ್ಲಿ ಆ ಚೀಟಿ ಎತ್ತ ಮುಖಾಂತರವಾಗಿ ಭಾಳಷ್ಟು ಅರ್ಜಿ ಬಂದು ಅಂದ್ರೆ ಚೀಟಿ ಎತ್ತಿ ಆ ಫಲಾನುಭವಿಗಳನ್ನು ಆಯ್ಕೆ ಮಾಡ್ತೀವಿ. ಆಯ್ಕೆ ಮಾಡಿ ಅವರಿಗೆ ಮೊದಲು ಅವರಿಗೆ ಜಾಗ ಇದೆ ಇಲ್ಲ ಅಂತ ನೋಡ್ತೀವಿ. ಮನೆ ಕಟ್ಟಕ್ಕೆ ಜಾಗ ಇತ್ತಪ್ಪ ಅಂತಂದರೆ ಜಾಗವನ್ನು ಅವ್ರ ಮನೆಯಲ್ಲಿ ಹಾಕ್ತೀವಿ. ಅಕಸ್ಮಾತ್ ನಮ್ಮ ಪಂಚಾಯತಿ ಜಾಗ ಇತ್ತಪ್ಪ ಅಂತಂದ್ರೆ ಆ ಪಂಚಾಯತಿ ಜಾಗದಲ್ಲಿ ಸಹಿತ ಅವರಿಗೆ ಜಾಗವನ್ನು ಸ್ವಲ್ಪ ಜಾಗವನ್ನು ಕೊಟ್ಟು ಅವರಿಗೆ ನಾವು ಮನೆಗಳನ್ನು ಕಟ್ಟಕ್ಕೆ ಅನುವು ಮಾಡಿಕೊಡ್ತೀವಿ. ಈಗ PM Kisan ಯೋಜನೆ ಇರ್ಬೋದು ಅಥವಾ ನಮ್ಮ ಕರ್ನಾಟಕ ಸರ್ಕಾರದ ಯೋಜನೆ ಇರ್ಬೋದು, ಈ ಯೋಜನೆಗಳನ್ನೆಲ್ಲ ಮನೆಗಳನ್ನು ಕಟ್ಟುವಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಮತ್ತು ಒಂದಷ್ಟು ಮನೆಗಳನ್ನು ಕಟ್ಟಿ ಅರ್ಧಕ್ಕೆ ನಿಲ್ಲಿಸುವಂಥ ಜನನೂ ಇದೆ ಸರ್. ಕರ ವಸೂಲಿ ಅಂತಾರಲ್ಲ, ಕರ ವಸೂಲಿ ಮಾಡುವಾಗ ಸಾರ್ವಜನಿಕರಿಂದ ಒಂದು ನಾಲ್ಕೈದು ಮಂದಿ ಮುಖ್ಯ ಮುಖ್ಯ ಹಿರಿಯರನ್ನು ಕರೆದು ಮೊದಲೇಕ ಒಂದು ಚರ್ಚೆ ಮಾಡಿ ಇಲ್ಲಿ ಯಾವ ರೀತಿಯಾಗಿ ನಾವು ಯೋಜನೆ ಹಾಕಿದ್ರೆ ನಮ್ಮ ಊರು ಅಭಿವೃದ್ಧಿ ಆಗ್ತಿದೆ ಅನ್ನುವಂಥ ಮಾತನ್ನು ಹೇಳ್ಕೊತ ಅಲ್ಲಿ ಪ್ರತಿ ಮಳೆ ಆದಾಗ ನಮ್ಮಲ್ಲಿ ಗಟಾರಗಳ ತುಂಬಿ ಹರಿತಾವ. ಆ ತುಂಬಿ ಹರಿಯುವಂಥ ಪೊಸಿಷನ್ದಲ್ಲಿ ನಾವು ಏನು ಮಾಡಬೇಕಾಗ್ತದಪ್ಪ ಅಂತಂದರೆ ಅಲ್ಲಿ ಇದ್ದಂಥ ಕಸ ಕಡ್ಡಿಯನ್ನು ತೆಗಿಯೋಕೆ ನಾವು ನಿಧಿ ಎರಡರಲ್ಲಿ ಹಣವನ್ನು ಉಪಯೋಗ ಮಾಡ್ತೀವಿ. ಮುಂದೆ ಈ ಭೂಮಿಯಲ್ಲಿ ಹೋಗುವಾಗ ಅಥವಾ ಸ್ಮಶಾನಕ್ಕೆ ಹೋಗುವಾಗ ಅಲ್ಲಿ ಸಾಕಷ್ಟು ತೊಂದರೆ ಆಗ್ತಿತ್ತು. ಆ ತೊಂದರೆಗಳಿಗೆ ಆ ಹಣವನ್ನು ಉಪಯೋಗ ಮಾಡ್ತೀವಿ ಅನ್ನುವಂಥ ಮಾತನ್ನು ಸಹಿತ ನಾನು ಹೇಳಬೇಕಾಗ್ತದೆ. ಈಗ ಸ್ಮಶಾನಕ್ಕೆ ನಮ್ದು ಈಗ ಊರು ಕಿತ್ತು ಸುಮಾರು 60 ವರ್ಷ ಆಯಿತು. 60 ವರ್ಷ ಆದರೂ ಸಹಿತ ನಮ್ಮಲ್ಲಿ ಸ್ಮಶಾನಕ್ಕೆ ಹೋಗೋಕೆ ದಾರಿ ಇರಲಿಲ್ಲ. ಆ ದಾರಿಗೆ ನಾವು ಸಾಕಷ್ಟು ನಿಧಿ ಎರಡರಲ್ಲಿ ಹಣವನ್ನು ಖರ್ಚು ಮಾಡಿ ಅಲ್ಲಿ ಪೂರ್ಣವಾಗಿ ಆ ಸ್ಮಶಾನವರೆಗೆ ಹೋಗುವವರೆಗೆ ನಾವು ರೋಡನ್ನು ಮಾಡೀವಿ. ಅಲ್ಲಿ ಸ್ಮಶಾನದಲ್ಲಿ ಧರ್ಮಸ್ಥಳ ಇದರಿಂದ ಅಲ್ಲೊಂದು ಹೆಣವನ್ನು ಬರ್ನ್ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಮುಂದೆ ಅಲ್ಲಿ ಊರಿಂದ ಅಲ್ಲಿ ಕರೆಂಟ್ ಅಲ್ಲಿವರೆಗೆ ಕಂಬಗಳನ್ನು ಹಾಕಿ ಈ ನಾವು ಬಂದ ಬಳಿಕ ಈ ಎಲ್ಲ ಕೆಲಸವನ್ನು ಮಾಡಿದ್ದೀವಿ. ಮುಂದೆ ಅದೇ ರೀತಿಯಾಗಿ ನಮ್ಮ ಸಿಂಗರೂಪದಲ್ಲಿ ಸಹಿತ ಈ ಸ್ಮಶಾನದ ಅಭಿವೃದ್ಧಿ, ಮುಂದೆ ಅಲ್ಲಿ ಲೈಟ್ ವ್ಯವಸ್ಥೆ, ಇದೆಲ್ಲ ನಾವು ಮಾಡಿದಂಥ ಕಾರ್ಯಗಳು. ಇನ್ನೂ ಸಾಕಷ್ಟು ಕಾರ್ಯಗಳಿವೆ. ಆದರೂ ಸಹಿತ ಅವನ್ನ ನಾವು ZP ಎದುರಾಗ ನಾವು ಅಕಸ್ಮಾತ್ ನಮ್ಮದು ಅವಕಾಶ ಸಿಕ್ಕರೆ ಅದನ್ನು ಸಹಿತ ನಮ್ಮ ZP ಎಲ್ಲ ಹಳ್ಳಿಗಳಿಂದ ಅನುಕೂಲವನ್ನು ತೆಗೆದುಕೊಂಡು ಎಲ್ಲರಿಗೂ ಅನುಕೂಲವಾಗುವಂತೆ ಅಭಿವೃದ್ಧಿ ಕೆಲಸವನ್ನು ಮಾಡ್ತೀನಿ ಅನ್ನುವಂಥ ಮಾತನ್ನು ನಾನು ಹೇಳ್ತಾ ಇದ್ದೇನೆ.
Thank you sir. ಕೊನೆಯದಾಗಿ ನಾನು ಸಮಯದ ವಿಚಾರ ಮಾಡೋದು ಕೊನೆ ಹಂತಕ್ಕೆ ಬರ್ತಾ ಇದ್ದೀನಿ. ಹಾಗಾದರೆ ತಾವು ಅಸುಂಡಿ ಆಗಿರಲಿ ಅಥವಾ ಕರಿಕಟ್ಟಿ ಆಗಿರಲಿ, ಈ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಪ್ರಬಲ ಟಿಕೆಟ್ ಆಕಾಂಕ್ಷಿ.
ಹಾಂ ರೀ.
ಹೌದಾ ಸರ್?
ಹೌದು.
Yes, okay. ಕೊನೆಯದಾಗಿ ನಿಮ್ಮನ್ನು ಗ್ರಾಮ ಪಂಚಾಯತಿಗೆ ಆಯ್ಕೆ ಮಾಡಿ ಕಳಿಸಿರ್ತಕ್ಕಂಥ ಗ್ರಾಮಸ್ಥರಿಗೂ ಎಲ್ಲ ಗ್ರಾಮಸ್ಥರಿಗೂ ಮತ್ತು ನಿಮ್ಮ ಹೈಕಮಾಂಡಿಗೆ ಮುಂದಿನ ಜಿಲ್ಲಾ ಪಂಚಾಯತಿ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿ ಮತ್ತು ಎಲ್ಲ ಗ್ರಾಮಸ್ಥರಿಗೆ ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಇನ್ನು ಗ್ರಾಮ ಪಂಚಾಯತಿಗೆ ಎಲ್ಲ ಊರ ಪ್ರಮುಖರು ಮತ್ತು ಎಲ್ಲ ಪ್ರಜೆಗಳು ಆರಿಸಿ ಕಳಿಸಿದ ಅವ್ರಿಗೆಲ್ಲರಿಗೂ ಚಿರಋಣಿ ಹೇಳ್ತೀನಿ. ಅದೇ ರೀತಿಯಾಗಿ ನಮ್ಮ ಜಿಲ್ಲಾ ಪಂಚಾಯತಿಗೆ ನನ್ನನ್ನು ಎಲ್ಲ ಹಳ್ಳಿಗಳಿಂದ ಎಲ್ಲ ಹಿರಿಯರು ಮತ್ತು ಎಲ್ಲ ಹಳ್ಳಿಗಳ ಹಿರಿಯರು ಎಲ್ಲರೂ ಕೂಡಿ ನಮಗೆ ಅನುಕೂಲ ಕೊಟ್ಟರೆ ಅವರೆಲ್ಲರಿಗೂ ನಾನು ಚಿರಋಣಿ ಆಗ್ತೀನಿ ಅಂತ ಮಾತನ್ನು ಹೇಳ್ತಾ ಇದ್ದೇನೆ. ಅದರ ಜೊತೆಗೆ ನಮ್ಮ ಭಾಗದ ಶಾಸಕರಂಥ ಮಹಂತೇಶಣ್ಣ ಕೌಜಲಗಿ ಅವರಿಗೆ ಮತ್ತು ಹೈಕಮಾಂಡಿಗೆ ನಾನು ನಮಗೆ ಅಸುಂಡಿ ZPಯಿಂದ ಟಿಕೆಟ್ ಕೊಟ್ಟಿದ್ದಾದರೆ ನಾನು ಅವರಿಗೆಲ್ಲರಿಗೂ ಚಿರಋಣಿಯಾಗಿರ್ತೇನೆ ಅಂತ ಮಾತನ್ನು ಹೇಳಿ ಮಾತನ್ನು ಹೇಳ್ತಾ ಇದ್ದೇನೆ. Thank you. ಎಲ್ಲರಿಗೂ ನಮ್ಮ ನಮಸ್ಕಾರಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ.
Thank you, ತುಂಬ ಧನ್ಯವಾದಗಳು. ಇಷ್ಟೊತ್ತಿನವರೆಗೆ ತೋಟಗಿಯವರೇ ತಮ್ಮ ವಿಚಾರಧಾರೆಗಳನ್ನು ಮತ್ತು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾಡಬೇಕಾಗಿರ್ತಕ್ಕಂಥ ಅಭಿವೃದ್ಧಿ ವಿಷಯಗಳ ಬಗ್ಗೆ ಮತ್ತು ಜಿಲ್ಲಾ ಪಂಚಾಯತಿಯ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷೆಯಾಗಿ, ಆಕಾಂಕ್ಷೆ ನಾನಲ್ಲ, ನಾನು ಅಭಿವೃದ್ಧಿ ಮಾಡ್ತೇನೆಂದ್ರೆ ನನಗೆ ಅವಕಾಶ ಕೊಡ್ರಿ, ಇಲ್ಲಂದರೆ ಕೊಡಬೇಡ್ರಿ ಅಂತ ಹೇಳುತ್ತಾ ಸಂದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ನಮಸ್ತೆ. Thank you.